ವಚನಕಾರ್ತಿ ರೇವಣಸಿದ್ದಯ್ಯಗಳ PunyastreeRekamma. ಕಾಲ 12ನೆಯ ಶತಮಾನ. ಪತಿ ರೇವಣಸಿದ್ದಯ್ಯ. ಅಂಕಿತನಾಮ ಶ್ರೀ ಗುರುಸಿದ್ದೇಶ್ವರ. ದೊರೆತಿರುವ Vachana 1. ಕಾಯಕ ಹೂವಿನ ದಂಡೆ ಕಟ್ಟುವುದು. 12ನೆಯ ಶತಮಾನದಲ್ಲಿ ಸ್ತ್ರೀಯರು ಪಡೆದ ಪುರುಷ ಸಮಾನ ಅವಕಾಶಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅತ್ಯಂತ ಮುಖ್ಯವಾದುದು. ಇದು ಶತಶತಮಾನಗಳಿಂದ ಸಾಹಿತ್ಯ ರಚನೆ ಕೇವಲ ಪುರುಷರ ಹಕ್ಕು ಎಂಬ ಸ್ಥಾಪಿತ ಕಲ್ಪನೆಯನ್ನು ಸುಳ್ಳಾಗಿಸಿತು. ಈ ಕ್ಷೇತ್ರದಿಂದ ಸಂಪೂರ್ಣವಾಗಿ ವಂಚಿತಳಾಗಿದ್ದ ಮಹಿಳೆ ಈಗ ಸಮಾನ ವೇದಿಕೆಯ ಮೇಲೆ ಸಮಾವೇಶಗೊಂಡು ತನ್ನ ಅನುಭವಗಳನ್ನು Vachana ಮಾಧ್ಯಮದ ಮೂಲಕ ಸಮರ್ಥವಾಗಿ ಅಭಿವ್ಯಕ್ತಪಡಿಸಿ ಅವಕಾಶ ಕೊಟ್ಟರೆ ಸ್ತ್ರೀಯೂ ಎಂಥ ಉತ್ಕೃಷ್ಟ ಸಾಹಿತ್ಯ ಸೃಷ್ಟಿ ಮಾಡಬಲ್ಲಳು ಎಂಬುದನ್ನು ತೋರಿಸಿಕೊಟ್ಟವಳು. ಹಿಂದೆಂದೂ ಕಾಣದ ಅಧಿಕ ಸಂಖ್ಯೆಯ ಮಹಿಳೆಯರು ಈ ಅವಧಿಯಲ್ಲಿ Vachana ರಚನೆ ಮಾಡಿ ಜಾಗತಿಕ ಸಾಹಿತ್ಯ ಇತಿಹಾಸದಲ್ಲಿಯೇ ಅಪೂರ್ವವೆನಿಸಿದ ಕೀರ್ತಿಗೆ ಭಾಜನರಾದರು. ಅವರಲ್ಲಿ ರೇವಣ ಸಿದ್ದಯ್ಯಗಳ PunyastreeRekamma ಕೂಡ ಒಬ್ಬರು. ಬಸವಣ್ಣನವರ ಸಮಕಾಲೀನರೆನಿಸಿದ ರೇವಣ ಸಿದ್ದಯ್ಯಗಳ ಪತ್ನಿ ರೇಖಮ್ಮ ಸೋಮೇಶ್ವರ ಪುರಾಣ, ಭೈರವೇಶ್ವರ ಕಾವ್ಯದ ಕಥಾಮಣಿ ಸೂತ್ರ ರತ್ನಾಕರ, ಪ್ರಭುದೇವರ ಪುರಾಣಗಳಲ್ಲಿ ಇವರನ್ನು ಕುರಿತು ಒಂದು ಕಥೆಯಿದೆ. ಶಿವಲಿಂಗಕ್ಕೆ ನಿತ್ಯ ಹೂವಿನ ದಂಡೆ ಕಟ್ಟಿ ಅರ್ಪಿಸುವುದು, ಹಾಗೆ ದಂಡೆ ಕಟ್ಟುವಾಗ ಮಧ್ಯದಲ್ಲಿ ಒಂದು ಕೆಂಪಿನ ಸಂಪಿಗೆಯನ್ನು ಇಡುವುದು ಇವರ ಕ್ರಮಬದ್ಧವಾದ ಕಾಯಕವಾಗಿತ್ತು. ಒಮ್ಮೆ ಸಂಪಿಗೆ ಹೂ ಸಿಗದೇ ಹೋದಾಗ ತಮ್ಮ ದೇಹದ ಮಾಂಸವನ್ನೇ ತೆಗೆದು ದಂಡೆಯ ಮಧ್ಯ ಇರಿಸಿ ಅರ್ಪಿಸಿದಳಂತೆ. ಅವಳ ನಿಷ್ಠೆಗೆ ಶಿವ ಮೆಚ್ಚಿದನಂತೆ. ರೇಖಮ್ಮನ ಈ ಉಗ್ರ ಭಕ್ತಿ ಅವರ ವಚನದಲ್ಲಿ ಎದ್ದು ಕಾಣುವಂತಿದೆ. ಲಿಂಗಬಾಹ್ಯನ ಆಚಾರಭ್ರಷ್ಟನ ವ್ರತ ತಪ್ಪುಕನ, ಗುರುಲಿಂಗ ಜಂಗಮವ ಕೊಂದವನ, ಪಾದೋದಕ ಪ್ರಸಾದ ದೂಷಕನ, ವಿಭೂತಿ ರುದ್ರಾಕ್ಷಿ ನಿಂದಕನ ಕಂಡಡೆ.
ಶಕ್ತಿಯುಳ್ಳಡೆ ಸಂಹಾರವ ಮಾಡುವುದು, ಶಕ್ತಿಯಿಲ್ಲದಿದ್ದಡೆ ಕಣ್ಣು ಕರ್ಣವ ಮುಚ್ಚಿಕೊಂಡು ಶಿವಮಂತ್ರ ಜಪಿಸುವುದು, ಅಷ್ಟೂ ಆಗದಿದ್ದಡೆ ಆ ಸ್ಥಳವ ಬಿಡುವುದು, ಅದಲ್ಲದಿದ್ದಡೆ ಕುಂಬಿಪಾತಕ ನಾಯಕ ನರಕದಲ್ಲಿಕ್ಕುವ ಶ್ರೀ ಗುರು ಸಿದ್ಧೇಶ್ವರನು. ಶರಣೆ ರೇಖಮ್ಮನ ಒಂದು Vachana ಮಾತ್ರ ದೊರೆತಿದೆ. ಇದರಲ್ಲಿ ಲಿಂಗಬಾಹ್ಯ, ಆಚಾರಭ್ರಷ್ಟ, ವ್ರತಭಂಗ ಮಾಡುವ ಗುರುಲಿಂಗ ಜಂಗಮವನ್ನು ಕೊಂದವ, ಪಾದೋದಕ ಪ್ರಸಾದ ದೂಷಕ, ವಿಭೂತಿ ರುದ್ರಾಕ್ಷಿ ನಿಂದಕರನ್ನು ಕಂಡರೆ ಶಕ್ತಿ ಇದ್ದರೆ ಸಂಹಾರ ಮಾಡಲು, ಶಕ್ತಿ ಇಲ್ಲದಿದ್ದರೆ ಕಣ್ಣು ಕಿವಿ ಮುಚ್ಚಿಕೊಂಡು ಶಿವಮಂತ್ರ ಜಪಿಸಲು, ಅದೂ ಆಗದಿದ್ದರೆ ಆ ಸ್ಥಳವನ್ನೇ ಬಿಟ್ಟು ಹೋಗಲು ತಿಳಿಸುತ್ತಾಳೆ. ಹಾಗೆ ಮಾಡದೇ ಇದ್ದರೆ ಅವರನ್ನು ಗುರು ಸಿದ್ಧೇಶ್ವರ ನರಕದಲ್ಲಿರಿಸುತ್ತಾನೆ ಎಂದು ಎಚ್ಚರಿಸುತ್ತಾಳೆ. ಇಲ್ಲಿ ಧರ್ಮ ವಿರೋಧಿಗಳನ್ನು ಸಂಹಾರ ಮಾಡಬೇಕೆನ್ನುವ ರೇಖಮ್ಮನ ಗಣಾಚಾರ ನಿಷ್ಠೆ ಗಟ್ಟಿ ಧ್ವನಿಯಲ್ಲಿ ವ್ಯಕ್ತವಾಗಿದೆ.